ಕಾಂಗ್ರೆಸ್ನಲ್ಲಿ BR Patil ಆಡಿಯೋ ಸಂಚಲನಕ್ಕೆ ಕಾರಣ ಆಗಿದೆ. ಸರ್ಕಾರಕ್ಕೆ ಮುಜುಗರವನ್ನ ತಂದಿಟ್ಟಿದೆ. ವಿಪಕ್ಷಗಳಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. ಕಾಂಗ್ರೆಸ್ನಲ್ಲಿ BR Patil ಆಡಿಯೋ ಬಹಳ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ. ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಕೂಡ ಸರ್ಕಾರಕ್ಕೆ ಮುಜುಗರ ತರುವಂತ ಹಲವು ಘಟನೆಗಳು ನಡೀತಾ ಇದೆ. ಅವೆಲ್ಲವೂ ಕೂಡ ವಿಪಕ್ಷಗಳಿಗೆ ಬಹಳ ದೊಡ್ಡ ಅಸ್ತ್ರವಾಗ್ತಾ ಇದೆ. ಈಗ ಮತ್ತೊಂದು ಅಸ್ತ್ರ ವಿಪಕ್ಷದ ಕೈಯಲ್ಲಿ. ಕಾಂಗ್ರೆಸ್ನಲ್ಲಿ BR Patil ಆಡಿಯೋ ರಾಜ್ಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ರಾಜ್ಯ ನಾಯಕರ ಮೇಲೆ ಹೈಕಮಾಂಡ್ ಕಣ್ಣಿದೆ. ಆಡಿಯೋ ಬಗ್ಗೆ ಬಹಿರಂಗ ಮಾತನಾಡಬಾರದು ಅನ್ನೋ ಎಚ್ಚರಿಕೆ ಹೈಕಮಾಂಡ್ನಿಂದ ಬಂದಿದೆ. ಗೊಂದಲ ಮೂಡಿಸಬಾರದು ಅನ್ನೋ ವಾರ್ನಿಂಗ್ ಕೊಡಲಾಗಿದೆ. ಖಡಕ್ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ರವಾನಿಸಿದೆ. ಮಾತಾಡಿದ್ರೆ ಕೆಲಸ ಕೆಡತ್ತೆ ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಆಡಿಯೋ ಬಗ್ಗೆ ಯಾರು ಕೂಡ ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಡಬಾರದು ಅಂತ, ಯಾವುದೇ ಗೊಂದಲ ಮೂಡಿಸುವಂತಹ ಸ್ಟೇಟ್ಮೆಂಟ್ ಅನ್ನ ಯಾರೂ ಸಹ ಕೊಡಬಾರದು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ನ ವಾರ್ನಿಂಗ್ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ. ಎಐಸಿಸಿಯಿಂದ ಕೆಲ ವಿವಾದಿತ ನಾಯಕರಿಗೆ ಈ ಖಡಕ್ ಸಂದೇಶ ಹೋಗಿದೆ. ಆಡಿಯೋ ಸುದ್ದಿ ತುಣುಕಿನ ಸಮೇತ ಸಂದೇಶ ರವಾನೆಯಾಗಿದೆ. ಅಸಮಾಧಾನ ಏನೇ ಇದ್ರೂ ಪಕ್ಷದ ಒಳಗಡೆ ಅದು ಚರ್ಚೆ ಆಗ್ಲಿ, ಬಹಿರಂಗವಾಗಿ ಯಾರು ಕೂಡ ಹೇಳಿಕೆ ಕೊಡಬಾರದು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ನ ಆದೇಶ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡುವಂತಹ ಘಟನೆಗಳು ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಇಲ್ಲಿ ತನಕ ಬಹಳಷ್ಟು ನಡೆದು ಹೋಗಿದೆ. ವಿಪಕ್ಷಗಳಿಗೂ ಕೂಡ ಅದು ಅಸ್ತ್ರ ಆಗಿದೆ. ಈಗ ಪ್ರತಿಪಕ್ಷದ ಕೈಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. ಬಟ್ ಈ ಸಿಚುವೇಶನ್ ಅನ್ನ ಕಾಂಗ್ರೆಸ್ ಬಹಳ ಎಚ್ಚರಿಕೆಯಿಂದ ಹ್ಯಾಂಡಲ್ ಮಾಡೋದಕ್ಕೆ ನೋಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. Because high command ಈಗಾಗಲೇ ಸಂದೇಶ ಕೊಟ್ಟಿದ್ದು, ಆ ಸಂದೇಶದ ಪಾಲನೆ ಆಗ್ತಾ ಇದೆ. ಸರ್ಕಾರಕ್ಕೆ ಹೇಗೆ ಮುಜುಗರ ತಂದಿಟ್ಟಿದೆ ಇದು?
ಜೊತೆ ಖಂಡಿತವಾಗ್ಲೂ ಆಡಿಯೋ ಪ್ರಕರಣ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಶಾಸಕರೇ ವಸತಿಗಳನ್ನ ಪಡೀಲಿಕ್ಕೆ ಅಂದ್ರೆ ಅದನ್ನ ಹಂಚಿಕೆ ಮಾಡಿಸ್ಕೊಳ್ಳೋದಕ್ಕೆ ದುಡ್ಡು ಕೊಡ್ಬೇಕು ಅನ್ನೋದನ್ನ ಆಡಿಯೋದಲ್ಲಿ ಹೇಳಿದ್ದು ಒಂದು ಕಡೆ, ಮತ್ತೆ ಮಾಧ್ಯಮಗಳ ಮುಂದೆಯೂ ಕೂಡ ನಾನು ಹೇಳಿದ್ದು ಸತ್ಯ ಇದೆ, ನನ್ ಗಮನಕ್ಕೆ ಬಂದಿರೋದಕ್ಕೆ ನಾನು ಹೇಳಿದ್ದೀನಿ ಅಂತ ಹೇಳಿ ಪದೇ ಪದೇ ಅವರು ಪುನರುಚ್ಚಾರ ಮಾಡಿದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಒಂದು ದೊಡ್ಡ ಮುಜುಗರ ಅಂತೂ ಆಗಿದೆ. ಇದರ ಜೊತೆ ಜೊತೆಗೆ ವಿಪಕ್ಷಗಳಿಗೆ ಹೋರಾಟಗಳನ್ನ ರೂಪಿಸಲಿಕ್ಕೆ ಇದು ಒಂದು ಪ್ರಮುಖ ಅಸ್ತ್ರ ಆಗ್ತಾ ಇದೆ. ಹೀಗಾಗಿ ರಾಜ್ಯ ನಾಯಕರುಗಳು ಇದನ್ನ ತಣ್ಣಗೆ ಮಾಡಬೇಕಾದಂತ ಪರಿಸ್ಥಿತಿಯಲ್ಲಿ ಇದ್ರು. ಯಾಕಂದ್ರೆ ಘಟನೆ ಆಗ್ತಿದ್ದಾಗೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದು ಮಾತನಾಡ್ಬೋದಾಗಿತ್ತು, ಮುಖ್ಯಮಂತ್ರಿಗಳು ಕೂಡ ಅವ್ರನ್ನ ಕರೀಲಿಲ್ಲ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಅಂತದೊಂದು ಆ ಪ್ರಕರಣ ಮತ್ತು ಅದು ಬಯಲಾದ್ಮೇಲೆ ಅವರು ಒಪ್ಕೊಂಡಿರೋದು ಎರಡೂ ಕೂಡ ಆಗಿದೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ನಲ್ಲಿ ಈ ತರದೊಂದು ಆ ಮನೆ ಹಂಚಿಕೆಗೆ ದುಡ್ಡು ಕೊಡಬೇಕು ಅನ್ನುವಂಥ ವ್ಯವಸ್ಥೆ ಇದೆ ಅನ್ನುವಂಥದ್ದು ಜನರಿಗೂ ಕೂಡ ತಲುಪಿದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಈಗ ಮಧ್ಯಪ್ರವೇಶ ಮಾಡಿ ಸ್ವತಃ ಬಿ ಆರ್ ಪಾಟೀಲ್ರಿಗೆ ಸುರ್ಜೇವಾಲಾ ಕರೆ ಮಾಡಿ ಮಾತನಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಜೊತೆಗೆ ಮಾಧ್ಯಮಗಳ ಮುಂದೆ ಪದೇ ಪದೇ ಮಾತನಾಡ್ತಕ್ಕಂಥ ಕೆಲ ನಾಯಕರಿಗೆ ಹೈಕಮಾಂಡ್ ಮೊಬೈಲ್ಗೆ ಮೆಸೇಜ್ ಅನ್ನ ಕಳಿಸಿದ್ದಾರೆ.
ಈ ರೀತಿಯಾದಂತ ಏನೇ ಗೊಂದಲಗಳಿದ್ರು ಸರ್ಕಾರದ ಒಳಗಡೆ ಚರ್ಚೆ ಆಗ್ಬೇಕು, ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಆಗ್ಬೇಕು, ಶಾಸಕಾಂಗ ಪಕ್ಷದ ಸಭೆಗಳಲ್ಲಿ ಚರ್ಚೆ ಆಗ್ಬೇಕು. ಅಲ್ಲೂ ಆಗಿಲ್ಲ ಅಂದ್ರೆ ನಾನು ರಾಜ್ಯ ಉಸ್ತುವಾರಿ ಇದ್ದೀನಿ, ನನ್ನ ಗಮನಕ್ಕೆ ತನ್ನಿ ಎನ್ನುವಂತಹ ಮೆಸೇಜ್ ಅನ್ನ ಹಾಕಿದ್ದಾರೆ. ಅದನ್ನ ಹೊರತುಪಡಿಸಿ ಯಾರಾದ್ರೂ ಹೊರಗಡೆ ಮಾತನಾಡೋದಾಗ್ಲಿ, ಮಾಧ್ಯಮಗಳಿಗೆ ಹೇಳಿಕೆ ಕೊಡೋದಾಗ್ಲಿ ಈ ತರದನ್ನ ಮಾಡಿದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸ್ಬೇಕಾಗತ್ತೆ, ಶಿಸ್ತು ಕ್ರಮ ಜರುಗಿಸ್ಬೇಕಾಗುತ್ತೆ ಅನ್ನುವಂತ ಒಂದು ಎಚ್ಚರಿಕೆಯ ಸಂದೇಶ ಬಹುತೇಕ ನಾಯಕರಿಗೆ ತಲುಪಿಸಲಾಗಿದೆ. ಹೀಗಾಗಿ BR Patil ಪ್ರಕರಣ ಸರ್ಕಾರಕ್ಕೆ ಎಂತದೊಂದು ಮುಜುಗರ ಎದುರಾಗಿದೆ ಅನ್ನೋದಕ್ಕೆ ಹೈಕಮಾಂಡ್ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಬುದ್ಧಿ ಹೇಳಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೂ ಕೂಡ ಮುಖ್ಯಮಂತ್ರಿಗಳನ್ನ BR Patil ಭೇಟಿ ಆಗ್ಲಿಲ್ಲ. ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಅವರಿಗೆ ಕರೆ ಮಾಡಿ ಕರೆದಂತ ಸಂದರ್ಭದಲ್ಲಿ ರಾಯಚೂರಿಗೆ ಬರ್ತಾ ಇದ್ದೀನಿ, ಬಂದು ಭೇಟಿ ಮಾಡಿ ಅಂತ ಹೇಳಿದ್ರು. ಆದ್ರೆ ರಾಯಚೂರಿನ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಇಲ್ಲ, ನಾನು ಅಲ್ಲಿಗೆ ಬರೋದಿಲ್ಲ ಅಂತ ಹೇಳಿ BR Patil ವಾಪಸ್ ಉತ್ತರವನ್ನ ಕೊಟ್ಟಿದ್ದಾರೆ. ಹೀಗಾಗಿ ದೆಹಲಿಯಿಂದ ಬಂದ ಬಳಿಕ ಬೆಂಗಳೂರಿನಲ್ಲಿ ಭೇಟಿ ಆಗ್ತೀನಿ ಅನ್ನುವಂತ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಘಟನೆ ಆದಾಗ್ಲೇ ಅವರನ್ನ ಕರೆದು ಮಾತನಾಡಬಹುದಾಗಿತ್ತು, ಮುಖ್ಯಮಂತ್ರಿಗಳು ಆ ಕೆಲಸವನ್ನ ಮಾಡದೇ ಇರೋ ಕಾರಣಕ್ಕಾಗಿ ಇದು ಇನ್ನಷ್ಟು ವ್ಯಾಪಿಸ್ಕೊಳ್ತು. ಮತ್ತು ಅವ್ರು ಕರೆದು ಮಾತನಾಡಿದ್ರೆ ಅವರು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಕೂಡ BR Patil ಏನು ಮಾತನಾಡ್ತಾ ಇರ್ಲಿಲ್ಲ. ಆದ್ರೆ ಯಾವಾಗ ಮುಖ್ಯಮಂತ್ರಿಗಳು ಮಾತನಾಡ್ಲಿಲ್ವೋ ಮತ್ತೊಮ್ಮೆ ಮಾಧ್ಯಮಗಳ ಮುಂದೆ ನಾನು ಹೇಳಿದ ಸತ್ಯ ಇದೆ, ನನ್ನ ಗಮನಕ್ಕೆ ಬಂದಿದ್ದಕ್ಕಾಗಿದೆ, ಪರಿಸ್ಥಿತಿ ಇದೇ ರೀತಿ ಇರೋದು ಅನ್ನುವಂಥದ್ದನ್ನ ಪದೇ ಪದೇ ಹೇಳಿರೋದ್ರಿಂದ ಒಂದು ದೊಡ್ಡ ಮಟ್ಟದ ಮುಜುಗರ ಅಂತೂ ಆಗಿದೆ. ಹಾಗಾಗಿ ಹೈಕಮಾಂಡ್ನ ಮಧ್ಯಪ್ರವೇಶ ಅನಿವಾರ್ಯ ಆದಂಗಿದೆ ಈ ಪ್ರಕರಣದಲ್ಲಿ. Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.